ಸೋಮಾರಿಯಾದ ಹರಿತಾ ಆ ದಿನ ಎಕ್ಸಾಮ್ ಇದೆ ಅಂತ ಬೆಡ್ ಮೇಲೆ ಮಲಗಿರುವ ಹರಿತನ ಬಳಿ ಅಣ್ಣ ಅರವಿಂದ್ ಹೊಡಿತಾ ಇರುವ ಅಲಾರಾಮನ್ನು ತೆಗೆದುಕೊಂಡು ಹತ್ರ ಬಂದ. ಹರಿತಾ ಮಾತ್ರ ಅಲುಗಾಡದೆ ಹಾಗೇನೆ ಮಲಗಿದ್ಲು. ಅಣ್ಣ, ನೋಡಿದ್ರಾ ನಮ್ಮ ತಂಗಿಯ ಸೋಮಾರಿತನ ಯಾವ ರೇಂಜಲ್ಲಿದೆ ಅಂತ? ತುಂಬಾ ದಾರುಣವಾಗಿದೆ ಅಲ್ವಾ? ಎಕ್ಸಾಮ್ ಇದೆ ಅಂತ ಕೂಡ ಯೋಚನೆ ಮಾಡದೆ ಚಿಂತೆ ಇಲ್ಲದೆ ಎಷ್ಟು ನೆಮ್ಮದಿಯಿಂದ ಮಲಗಿದ್ದಾಳೆ ತಂಗಿ. ಏನ್ ಮಾಡಿದ್ರೆ ನಮ್ಮ ತಂಗಿಗೆ ಸೋಮಾರಿತನ ಹೋಗುತ್ತೆ ಅಂತ ಗೊತ್ತಿಲ್ಲ ಅಣ್ಣ. ಅವಳ ಸೋಮಾರಿತನ ಯಾವಾಗ ಗೊತ್ತಾಗುತ್ತೋ ಆವಾಗ ಅವಳಿಗೆ ಎಲ್ಲವೂ ಅರ್ಥವಾಗುತ್ತೆ. ಹಾಗಾದ್ರೆ ಇವತ್ತು ಎಕ್ಸಾಮ್ ಹೋದ ಹಾಗೇನಾ ಅಣ್ಣ? ನಮ್ಮ ಸಣ್ಣ ತಂಗಿಯಾದ ಹರಿತಾ ನಾವು ಏನೇ ಮಾಡಿದ್ರೂ ಎದ್ದೊಳ್ತಾನೇ ಇಲ್ಲ. ಇವಾಗ ಎಕ್ಸಾಮಿಗೆ ಹೋಗದಿದ್ರೆ ಏನಾಗುತ್ತೆ? ನಮ್ಮ ಸೋಮಾರಿ ತಂಗಿ ಎಕ್ಸಾಮ್ ಬರೆಯೋದು ಇಲ್ಲ, ಪಾಸಾಗೋದು ಇಲ್ಲ. ನಿಮ್ಮ ಇಬ್ಬರಿಗೂ ಮದ್ವೆ ಮಾಡಿ ಅತ್ತೆ ಮನೆಗೆ ಕಳಿಸ್ಬಿಟ್ರೆ ನನ್ನ ಕರ್ತವ್ಯ ಮುಗ್ದೋಗುತ್ತೆ. ನನಗೆ ಇವಾಗ ಬೇಡ ಅಣ್ಣ, ನಾವಿಬ್ರು ದೊಡ್ಡವ್ರಲ್ವಾ, ಮೊದ್ಲು ನಾವಿಬ್ರು ಸೇರಿ ತಂಗಿಗೆ ಮದ್ವೆ ಮಾಡೋಣ, ಆಮೇಲೆ ನೀನ್ ಮಾಡ್ಕೋ. ಮೊದ್ಲು ನಿಮ್ಮ ಮದ್ವೆನ ಮಾಡ್ಬೇಕಮ್ಮ, ಆ ನಂತರನೇ ನನ್ನ ಮದ್ವೆ ಬಗ್ಗೆ ಆಲೋಚನೆ ಮಾಡೋದು. ಇವಾಗ ನನ್ನ ಸಣ್ಣ ತಂಗಿ ಎದ್ದೇಳೇ ಇಲ್ಲ. ಸರಿ, ನಾನಿವಾಗ ಕೆಲ್ಸಕ್ಕೆ ಹೋಗ್ತೀನಿ, ಮನೆ ಹತ್ರ ಭದ್ರವಾಗಿರಿ. ಹಾಗೆ ಹೇಳಿ ಅರವಿಂದ್ ಹೊರಟೋದ. ಚಂದ್ರಿಕಾ ಅಡುಗೆಯನ್ನು ಮಾಡ್ತಾ ಇದ್ಲು. ಅರವಿಂದ್ ಹೊಲದಲ್ಲಿ ಹೊಲದ ಕೆಲಸವನ್ನು ಮಾಡ್ತಾ ಇದ್ದ. ಹೀಗೆ ಸಮಯ ಕಳೀತಾ ಇತ್ತು. ಮಧ್ಯಾಹ್ನ ಕೂಡ ಆಯಿತು. ಅರವಿಂದಿಗೆ ತುಂಬಾ ಹಸಿವಾಗ್ತಾ ಇತ್ತು. ಚಂದ್ರಿಕಾ ಲಂಚ್ ಬಾಕ್ಸ್ನ ತೆಗೆದುಕೊಂಡು ಬರ್ತಾ ಇದ್ಲು. ಚಂದ್ರಿಕಾ ಬಾಳೆ ಎಲೆ ಹಾಕಿ ಅಣ್ಣನಿಗೆ ಊಟ ಕೊಟ್ಲು. ಅರವಿಂದ್ ಅವನು ಕೂಡ ಊಟ ಮಾಡ್ತಾ ತಂಗಿಗೂ ತಿನ್ಸ್ತಾ ಇದ್ದ. ನಮ್ಮ ತಂಗಿ ಕೂಡ ನಮ್ಮ ಹಾಗೇನೆ ಇದ್ರೆ ಚೆನ್ನಾಗಿರುತ್ತೆ ಅಲ್ವಣ್ಣ? ಹೌದು ಕಣಮ್ಮ, ಆದ್ರೆ ನಮ್ಮ ಸಣ್ಣ ತಂಗಿ ತುಂಬಾ ಸೋಮಾರಿಯಾಗಿ ಬೆಳೆದ್ಬಿಟ್ಲು. ಹೀಗೆ ಇಬ್ಬರು ಮಾತಾಡ್ಕೊಂಡು ಊಟ ಮಾಡಿದ್ರು. ಮರುದಿನ ಬೆಳಿಗ್ಗೆ ಎಂಟು ಗಂಟೆಯ ಸಮಯ. ಸೋಮಾರಿಯಾಗಿ ಮಲಗಿರುವ ಹರಿತನ ಪಕ್ಕ ಅಲಾರಾಂ ಒಡ್ಕೊಳ್ತಾನೇ ಇತ್ತು. ಹರಿತ ತುಂಬಾ ಕಷ್ಟದಿಂದ ಕಣ್ಣನ್ನು ತೆರೆದು ಒಡ್ಕೊಳ್ತಾ ಇರುವ ಅಲಾರಾಮನ್ನು ನೋಡಿ, ಅಬ್ಬಾ, ಇದೊಂದು ನನ್ನ ಪ್ರಾಣನ ತೆಗಿತಾ ಇದೆ, ನೆಮ್ಮದಿಯಾಗಿ ಮಲ್ಗಕ್ಕೂ ಬಿಡ್ತಾ ಇಲ್ಲ. ಅಕ್ಕ ಅಕ್ಕ ಎಲ್ಲೇ ಇದ್ದೀಯಾ? ಅಲಾರಾಂ ಹೊಡಿತಿದೆ, ಬಂದು ಆಫ್ ಮಾಡು. ಹೀಗೆ ಹರಿತಾ ಕರಿತಾ ಇರುವುದು ಹೊರಗಡೆ ತರಕಾರಿಯನ್ನು ಕಟ್ ಮಾಡ್ಕೊಂಡು ಕೂತಿರುವ ಚಂದ್ರಿಕನಿಗೂ ಸೌದೆಯನ್ನು ಒಡಿತಾ ಇರುವ ಅಣ್ಣನಾದ ಅರವಿಂದಿಗೂ ಕೇಳಿತು. ಅಷ್ಟು ಹಿಂಸೆ ಆದ್ರೆ ಎದ್ದು ಅಲ್ರಾಮ್ನ ಆಫ್ ಮಾಡಮ್ಮ, ನಾನು ತರಕಾರಿ ಕಟ್ ಮಾಡ್ತಿದ್ದೀನಿ, ಅಣ್ಣ ಸೌದೆ ಕಡಿತಿದ್ದಾರೆ. ಅಯ್ಯೋ ನಾನಾ, ನನ್ನಿಂದ ಆಗಲ್ಲ. ತರಕಾರಿ ಕಟ್ ಮಾಡಿ ಆದ್ಮೇಲೆ ನೀನೇ ಬಂದು ಆಫ್ ಮಾಡು, ನಾನ್ ಮಲ್ಕೋತೀನಿ. ಹಾಗೆ ಹೇಳಿ ಹರಿತಾ ಮಲ್ಕೊಂಡ್ಲು. ಅಲಾರಾಮ್ ಒಡ್ಕೊಳ್ತಾನೇ ಇತ್ತು. ಚಂದ್ರಿಕಾ ತರಕಾರಿನ ಕಟ್ ಮಾಡ್ತಿದ್ಲು. ಆಗ ಅಣ್ಣ ಅರವಿಂದ್ ಸೌದೆಯನ್ನು ಕಡಿಯುವುದನ್ನು ನಿಲ್ಲಿಸಿ, ನೀವು ಹೋಗ್ಬೇಡಿ ಅಣ್ಣ, ತಂಗಿಗೆ ಉದಾಸೀನ ಜಾಸ್ತಿಯಾಗಿದೆ, ಒಂದು ಸಣ್ಣ ಕೆಲ್ಸ ಕೂಡ ಮಾಡೋದಿಲ್ಲ, ಎಲ್ಲ ಕೆಲ್ಸನ ನಮ್ ಕೈಯಿಂದನೇ ಮಾಡಿಸ್ತಾ ಇದ್ದಾಳೆ, ಹೀಗೆ ಆದ್ರೆ ಮುಂದೆ ತುಂಬಾ ಕಷ್ಟ.
ತಂಗಿ ತುಂಬಾ ಸಣ್ಣೋಳಲ್ಲಮ್ಮ. ಹಾಗೆ ಹೇಳಿದಾಗ ಚಂದ್ರಿಕನಿಗೆ ತುಂಬಾ ಕೋಪ ಬಂತು. ತರ್ಕಾರಿನ ತೆಗೆದು ಕೆಳಗೆ ಬಿಸಾಕಿದ್ಲು. ಅರವಿಂದ್ ಸುಮ್ನೆ ನಿಂತು ನೋಡ್ತಿದ್ದ. ಅಣ್ಣ, ನಮ್ಮ ಸೋಂಬೇರಿಯಾದ ತಂಗಿ ಸರಿಯಾಗ್ಬೇಕು ಅಂದ್ರೆ ನಾನ್ ಹೇಳಿದಂಗೆ ಮಾಡ್ಲೇಬೇಕು. ಇವತ್ತು ಏನಾಯ್ತಮ್ಮ, ತಂಗಿಯ ಮೇಲೆ ಇಷ್ಟೊಂದು ಕೋಪದಲ್ಲಿದ್ದೀಯಾ? ಕೋಪ ಬರದೆ ಇನ್ನೇನಣ್ಣ, ನೀನು ನಾನು ಅವಳಿಗೆ ಮದ್ವೆ ಮಾಡಿ ಗಂಡನ್ ಮನೆಗೆ ಕಳಿಸ್ಬೇಕು ಅಂತ ನೋಡ್ತಾ ಇದ್ದೀವಿ. ಆದ್ರೆ ಅವಳಿಗೆ ಇದುವರೆಗೂ ಒಂದ್ ಕೆಲ್ಸ ಕೂಡ ಗೊತ್ತಿಲ್ಲ. ಈಗಿದ್ರೆ ಹೇಗಣ್ಣ? ಅದಕ್ಕೆ ನಾವು ಏನ್ ಮಾಡೋದು ತಂಗಿ? ತಂಗಿಯ ಸೋಮಾರಿತನವನ್ನು ಅವಳಿಗೆ ಬಿಟ್ಬಿಟ್ಟು ನೀವು ಚಿಕ್ಕಪ್ಪನ ಮನೆಗೆ ಹೋಗಿ, ನಾನು ಮಾವನ್ ಮನೆಗೆ ಹೋಗ್ತೀನಿ. ತಂಗಿಗೆ ಹಸಿವಾಗುತ್ತೆ, ಆವಾಗ ಅವಳು ಅವಳ ಸೋಮಾರಿತನವನ್ನು ಬಿಟ್ಟು ಎದ್ದು ಬಂದು ಅಡಿಗೆ ಮಾಡ್ಕೋತಾಳೆ. ಒಂದು ವಾರ ನಾವಿಬ್ರು ಬರದಿದ್ರೆ ತಂಗಿ ಎದ್ದು ಸೋಮಾರಿತನವನ್ನು ಬಿಟ್ಟು ಕೆಲಸ ಮಾಡ್ತಾಳೆ. ಸರಿ ತಂಗಿ, ನೀನು ಹೇಳಿದ ಹಾಗೆ ನಾನು ಚಿಕ್ಕಪ್ಪನ ಮನೆಗೆ ಹೋಗ್ತೀನಿ. ಹೀಗೆ ಅರವಿಂದ್ ತನ್ನ ಸೋಮಾರಿ ತಂಗಿಯನ್ನು ಬಿಟ್ಟು ಅವನ ಚಿಕ್ಕಪ್ಪನ ಮನೆಗೆ ಹೊರಟೋದ. ತಂಗಿ ಚಂದ್ರಿಕಾ ಅವಳ ಮಾವನ ಮನೆಗೆ ಹೋದ್ಲು. ಆಗ ಅತ್ತೆಯಾದ ಸುಜಾತ ಟೀ ತಗೊಬಂದು ಚಂದ್ರಿಕನಿಗೆ ಕೊಟ್ಲು. ಏನೇ ಆದ್ರೂ ನೀನು ನಿಮ್ಮ ಅಣ್ಣ ಮಾಡಿದ್ದು ತಪ್ಪು ಚಂದ್ರಿಕಾ. ನಾವು ಮಾಡಿದ್ದು ತಪ್ಪಾಗಿರ್ಬೋದು ಅತ್ತೆ, ಆದ್ರೆ ನಾನು ಅಣ್ಣ ಎಷ್ಟು ದಿನ ಅಂತ ಅವಳ ಸೋಮಾರಿತನವನ್ನು ನೋಡೋದು? ತಂದೆ ತಾಯಿ ಇಲ್ಲ ಅಂತ ಯಾವ ಕಷ್ಟ ಕೂಡ ಅವಳಿಗೆ ಕೊಡದೆ ಓದ್ಸಿದ್ರೆ ತುಂಬಾ ಸೋಂಬೇರಿಯಾಗಿ ಯಾವ ಕೆಲ್ಸವನ್ನು ಮಾಡದೆ ಬದುಕ್ತಾ ಇದ್ದಾಳೆ. ಒಂದು ಸಣ್ಣ ಸಣ್ಣ ಕೆಲ್ಸ ಕೂಡ ಮಾಡೋದಿಲ್ಲ. ನಮಗೆ ತುಂಬಾ ಕೋಪ ಬಂತು, ಅದಕ್ಕೇನೆ ತಂಗಿಗೆ ಹೇಳದೆ ನಾನು ಇಲ್ಲಿಗೆ ಬಂದೆ. ಅಣ್ಣ ಚಿಕ್ಕಪ್ಪನ ಮನೆಗೆ ಹೋಗಿದ್ದಾನೆ. ನೀವಿಲ್ಲಿ ಬಂದಿದ್ದಕ್ಕೆ ನನಗೆ ಯಾವ ಬೇಜಾರು ಇಲ್ಲ ಕಣಮ್ಮ. ಆದ್ರೆ ಎಲ್ಲರೂ ಸೇರಿ ಹರಿತನ ಬಿಟ್ಟು ಬಂದಿದ್ದೀರಲ್ಲ, ಅದೇ ಬೇಜಾರು. ತಂಗಿಗೋಸ್ಕರ ಅಲ್ವಾ ಅತ್ತೆ, ನನಗಿಷ್ಟವಾದ ಓದೋದನ್ನು ಬಿಟ್ಬಿಟ್ಟು ಕೂಲಿ ಕೆಲ್ಸವನ್ನು ಮಾಡ್ತಾ ಇದ್ದೀನಿ. ಯಾರು ಯಾವ ಕೆಲ್ಸ ಹೇಳಿದ್ರೂ ಮಾಡ್ತೀನಿ, ಯಾರು ಏನನ್ನು ಕೊಟ್ರೂ ತಗೋತೀನಿ. ಆ ಹಣದಲ್ಲೇ ತಂಗಿನ ಓದಿಸ್ತಿದ್ದೀನಿ, ಆ ಹಣದಲ್ಲೇ ಅವಳನ್ನ ಬೆಳೆಸ್ತಿದ್ದೀನಿ. ಕನಿಷ್ಠ ಸಣ್ಣ ಪುಟ್ಟ ಕೆಲ್ಸ ಕೂಡ ಮಾಡದಿದ್ರೆ ಹೇಗತ್ತೆ? ನೀನ್ ಮಾತಾಡೋದು ನಾನು ತಪ್ಪು ಅಂತ ಹೇಳ್ತಾ ಇಲ್ಲಮ್ಮ, ಆದ್ರೆ ತಪ್ಪಲ್ಲ ನಿಮ್ಮ ಮೇಲೇನೆ ಇಟ್ಕೊಂಡು ಇವಾಗ ತಂಗಿನ ಬಿಟ್ಟು ಬಂದ್ರೆ ಹೇಗೆ ಹೇಳು? ಸರಿ ಹೊರಡು. ನನ್ನ ತಪ್ಪ? ನಾನ್ ಏನ್ ತಪ್ಪು ಮಾಡಿದೀನಿ ಅತ್ತೆ? ಎಲ್ಲ ನಿನ್ನ ತಪ್ಪೇ ಚಂದ್ರಿಕಾ. ತಂಗಿಗೆ ಕಷ್ಟ ಕೊಡ್ಬಾರ್ದು ಅಂತ ಯಾವ ಕೆಲ್ಸವನ್ನು ಕಲ್ಸ್ಕೊಟ್ಟಿಲ್ಲ. ಹಾಗೇನೇ ಇದ್ದು ಇವಾಗ ಕೆಲ್ಸ ಮಾಡು ಅಂದ್ರೆ ಅವಳು ಹೇಗೆ ಮಾಡ್ತಾಳೆ ಚಂದ್ರಿಕಾ? ಆವಾಗ ತಂಗಿಗೆ ಕೆಲ್ಸ ಹೇಳಲಿಲ್ಲ, ಇವಾಗ ಹೇಳ್ತೀನಿ ಅಂದ್ರೆ ಅವಳು ಅರ್ಥ ಮಾಡ್ಕೊಳ್ಬೇಕು ತಾನೇ. ಸರಿಯಮ್ಮ, ನೀನಿಲ್ಲಿ ಬಂದಿದ್ದು ಹರಿತನಿಗೆ ನಾನು ಹೇಳೋದಿಲ್ಲ. ಹೋಗಿ ಊಟ ಮಾಡಿ ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೋ. ಹಾಗೆ ಹೇಳಿ ಸುಜಾತ ಅಲ್ಲಿಂದ ಹೊರಟೋದ್ಲು. ತುಂಬಾ ಹಸಿವಾದ ಕಾರಣ ತಂಗಿಯಾದ ಹರಿತ ಎದ್ದು ಬೆಡ್ ಮೇಲೆ ಕೂತ್ಕೊಂಡ್ಲು. ನಿದ್ರೆಯ ಮಂಕಿನಿಂದ ಅಕ್ಕ ಅಕ್ಕ, ತುಂಬಾ ಹಸಿವಾಗ್ತಿದೆ, ಊಟ ತಂದ್ಕೊಡ್ತೀಯಾ? ಹೀಗೆ ಎರಡು ಮೂರು ಸಲ ಕರೆದ್ರೂ ಕೂಡ ತನ್ನ ಅಕ್ಕ ಅನ್ನವನ್ನು ತೆಗೆದುಕೊಂಡು ಬಾರದೇ ಇರುವ ಕಾರಣ ಗೊಂದಲವಾಗಿ ಕಷ್ಟದಿಂದ ಬೆಡ್ಡಿಂದ ಎದ್ದು ಈಚೆಗೆ ಬಂದ್ಲು. ತನ್ನ ಅಕ್ಕ ಚಂದ್ರಿಕಾ ಇರ್ಲೇ ಇಲ್ಲ. ಅಡುಗೆ ಮನೆಯೊಳಗೆ ಬಂದು ನೋಡಿದ್ಲು. ಪಾತ್ರೆಯೆಲ್ಲ ಖಾಲಿಯಾಗಿತ್ತು. ಹೊರಗಡೆ ಬಂದು ನೋಡಿದ್ಲು. ತನ್ನ ಅಕ್ಕ ಚಂದ್ರಿಕಾ ಹೊರಗಡೆ ಕೂಡ ಇರ್ಲೇ ಇಲ್ಲ. ಇದೇನಿದು, ಅಡಿಗೆ ಕೂಡ ಮಾಡದೆ ಅಕ್ಕ ಎಲ್ಲಿಗೋದ್ಲು? ನಂಗ್ ತುಂಬಾ ಹಸಿವಾಗ್ತಿದೆ. ಇವಾಗ ಅನ್ನ ಮಾಡ್ಬೇಕು ಅಂದ್ರೆ ಅಕ್ಕಿ ತೊಳಿಬೇಕು, ಒಲೆ ಮೇಲೆ ಇಡ್ಬೇಕು, ಅನ್ನ ಬೆಂದೋಯ್ತಾ ಬೆಂದೋಯ್ತಾ ಅಂತ ನೋಡ್ತಾನೆ ನಿಲ್ಬೇಕು, ವರೆಗೂ ನಿಂತ್ಕೊಂಡೇ ಇರ್ಬೇಕು. ಇದೆಲ್ಲ ನನ್ನಿಂದ ಮಾಡಕ್ಕಾಗಲ್ಲಪ್ಪ. ಹಾಗೆ ಹೇಳಿ ಮತ್ತೆ ಮಲ್ಕೊಳಕ್ಕೆ ಬಂದ್ಲು. ಆಗ ಅಲ್ಲಿ ಒಂದು ಲೆಟರ್ ಇತ್ತು. ಹರಿತಾ ಆ ಲೆಟರ್ನ ಓದ್ತಾ ಇದ್ಲು. ತಂಗಿ, ನಾನು ಅಣ್ಣ ಕೆಲ್ಸದ ಮೇಲೆ ಬೇರೆ ಊರಿಗೆ ಹೋಗ್ತಾ ಇದ್ದೀವಿ, ಬರ್ಲಿಕ್ಕೆ ಒಂದು ವಾರ ಆಗುತ್ತೆ, ಅಡಿಗೆ ಮಾಡ್ಕೊಂಡ್ ತಿನ್ನು. ಈ ವಿಷಯನ ನಿನ್ಗೆ ಹೇಳಲಿಕ್ಕೆ ನಿನ್ನ ಎಬ್ಸಿದ್ರೆ ನೀನು ಉದಾಸೀನದಿಂದ ಎದ್ದೇಳಲೇ ಇಲ್ಲ. ಅದಕ್ಕೇನೆ ಹೀಗೆ ಲೆಟರ್ ಬರೆದಿಟ್ಟು ಹೋಗ್ತಾ ಇದ್ದೀವಿ. ನೀನು ಭದ್ರವಾಗಿ ಇರು, ಒಂದು ವಾರ ಕಳೆದು ಬರ್ತೀವಿ. ಹೀಗೆ ಹರಿತಾ ಲೆಟರ್ನ ಓದಿದ್ಲು. ನೀವು ಯಾವಾಗ್ಲಾದ್ರೂ ಬನ್ನಿ, ನಾನ್ ಮಾತ್ರ ಹೀಗೇನೆ ಹಾಗೆ ಅಂತ ಮಲ್ಕೊಂಡ್ಲು. ಹೀಗೆ ದಿನಗಳು ಕಳೆಯಿತು. ಅತ್ತೆಯಾದ ಸುಜಾತನ ಬಳಿ ಇದ್ದುಕೊಂಡು ಚಂದ್ರಿಕಾ ಊಟ ಮಾಡ್ತಿದ್ಲು. ಈ ಕಡೆ ಅರವಿಂದ್ ತನ್ನ ಚಿಕ್ಕಪ್ಪನ ಮನೆಯಲ್ಲಿ ಇದ್ದುಕೊಂಡು ಕೆಲ್ಸವನ್ನು ಮಾಡ್ಕೊಂಡು ಅಲ್ಲೇ ಇದ್ದ. ಆದ್ರೆ ಸೋಮಾರಿಯಾದ ತಂಗಿಯಾದ ಹರಿತಾ ಮಾತ್ರ ಎದ್ದು ಪಾತ್ರೆಯನ್ನು ನೋಡಿ, ಅಯ್ಯೋ ಅಡಿಗೆ ಮಾಡಕ್ಕೆ ನನ್ನಿಂದ ಆಗೋದಿಲ್ಲ ಹಾಗೆ ಹೇಳಿ ಪುನಃ ಹೋಗಿ ಮಲಗ್ತಾ ಇದ್ಲು. ಹೀಗೆ ಒಂದು ವಾರ ಕಳೆಯಿತು. ಅರವಿಂದ್ ಚಂದ್ರಿಕಾ ಸಂತೋಷದಿಂದ ಮನೆಗೆ ಬಂದ್ರು. ಅಣ್ಣ, ಒಂದು ವಾರ ತನಕ ನಾವು ಮನೆಯಲ್ಲಿ ಇರ್ಲಿಲ್ಲ. ನಮ್ಮ ತಂಗಿ ಅವಳ ಸೋಮಾರಿತನವನ್ನು ಬದಿಗೆ ಇಟ್ಟು ಎದ್ದು ಅಡಿಗೆ ಮಾಡ್ಕೊಂಡು ಮನೆ ಕೆಲ್ಸ ಮಾಡ್ಕೊಂಡು ನಮಗೋಸ್ಕರ ಕಾಯ್ತಾ ಇರ್ತಾಳೆ. ಹೌದಣ್ಣ, ತಂಗಿಯಲ್ಲಿ ತುಂಬಾ ಬದಲಾವಣೆಗಳು ಬಂದಿರುತ್ತೆ. ಹೀಗೆ ಮಾತಾಡ್ಕೊಂಡು ಇಬ್ಬರು ಸೇರಿ ಮನೆಗೆ ಬಂದ್ರು. ಮನೆ ಮುಂದೆ ಕಸ ಕಡ್ಡಿಗಳು ಹಾಗೇನೇ ಇತ್ತು, ಹಾಕಿದ ಬಾಗಿಲು ಹಾಗೇನೇ ಇತ್ತು. ಅರವಿಂದ್ ಚಂದ್ರಿಕನಿಗೆ ಗೊಂದಲವಾಯಿತು. ಇಬ್ಬರು ವೇಗವಾಗಿ ಮನೆಯೊಳಗೆ ಬಂದ್ರು. ಬೆಡ್ಡಲ್ಲಿ ತುಂಬಾ ಆಯಾಸವಾಗಿ ಸೋಮಾರಿ ತಂಗಿ ಮಲಗಿಯೇ ಇದ್ಲು. ಅವಳು ಒಣಗಿ ಹೋಗಿದ್ಲು. ಸೋಮಾರಿತನದಿಂದ ಹರಿತಾ ತನ್ನ ಪ್ರಾಣವನ್ನು ಕಳೆದುಕೊಳ್ಳಲು ಸಿದ್ಧವಾಗಿದ್ಲು. ಇದನ್ನು ನೋಡಿ ಅರವಿಂದ್ ಚಂದ್ರಿಕನಿಗೆ ತುಂಬಾನೇ ದುಃಖವಾಯಿತು. ಇಬ್ಬರು ಕಣ್ಣೀರು ಹಾಕಿದ್ರು. ಅಣ್ಣ, ಬೇಗ ಹೋಗಿ ಆಟೋ ಕರ್ಕೊಂಬಾ, ನಮ್ಮ ತಂಗಿನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗೋಣ. ಸರಿಯಮ್ಮ, ಇವಾಗ್ಲೇ ಹೋಗಿ ಕರ್ಕೊಂಬರ್ತೀನಿ. ಹೀಗೆ ಅರವಿಂದ್ ಮನೆಯಿಂದ ಹೊರಗಡೆ ಹೋದ. ತುಂಬಾ ಆಯಾಸವಾಗಿರುವ ತನ್ನ ತಂಗಿಯನ್ನು ನೋಡಿ ಕಣ್ಣೀರು ಹಾಕ್ತಾ ಇರುವಾಗ ಅರವಿಂದ್ ಆಟೋನ ತಗೊಂಬಂದ.
ಹರಿತನ ಕರ್ಕೊಂಬ ಅಮ್ಮ, ಆಟೋನ ತಂದಿದ್ದೀನಿ. ಹಾಗೆ ಹೇಳಿದಾಗ ಚಂದ್ರಿಕಾ ತುಂಬಾ ಆಯಾಸವಾಗಿರುವ ತಂಗಿನ ಕರ್ಕೊಂಡು ಹೊರಗೆ ಬಂದ್ಲು. ಆಟೋದಲ್ಲಿ ತಂಗಿಯನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು. ಹಾಸ್ಪಿಟ್ಲಿಗೆ ಕರ್ಕೊಂಡೋದ ಹರಿತನನ್ನು ಡಾಕ್ಟರ್ ಚೆಕ್ ಮಾಡಿ ಅವಳಿಗೆ ಇಂಜೆಕ್ಷನ್ ಮದ್ದುಗಳನ್ನು ಕೊಟ್ರು. ಆ ನಂತರ ಹರಿತನ್ ಜೊತೆ, ಸೋಮಾರಿತನ ಇರ್ಬೇಕು, ಆದ್ರೆ ಇಷ್ಟು ಪ್ರಾಣವನ್ನು ಕಳ್ಕೊಳ್ಳಷ್ಟು ಇರ್ಬಾರ್ದು. ಇಷ್ಟಕ್ಕೂ ನಿನಗೋಸ್ಕರ ನಿನ್ನ ಅಕ್ಕ ಅಣ್ಣ ಎಷ್ಟು ಕಷ್ಟಪಡ್ತಿದ್ದಾರೆ ಅಂತ ನೋಡು. ಇನ್ನು ಮುಂದೆಯಾದ್ರೂ ನಿನ್ನ ಸೋಮಾರಿತನವನ್ನು ಸೈಡಲ್ಲಿಟ್ಟು ನಿನ್ನ ಕೆಲಸವನ್ನು ನೀನೇ ಮಾಡ್ಕೋಬೇಕು. ನನ್ನ ತಪ್ಪನ್ನು ನಾನು ಅರ್ಥ ಮಾಡ್ಕೊಂಡಿದ್ದೀನಿ ಡಾಕ್ಟರ್, ಇನ್ಮುಂದೆ ನನ್ನನ್ನು ನಾನೇ ನೋಡ್ಕೋತೀನಿ. ಹೀಗೆ ಅಂದಿನಿಂದ ಹರಿತಾ ತನ್ನ ಅಣ್ಣ ಅಕ್ಕನ ಜೊತೆ ಸೇರಿ ಎಲ್ಲ ಕೆಲಸವನ್ನು ಮಾಡಿಕೊಂಡು ಅವಳ ಸೋಮಾರಿತನವನ್ನು ಬಿಟ್ಟು ಸಂತೋಷವಾಗಿ ಇದ್ಲು. ಸುಳ್ಳು ಹೇಳಿ ಮೋಸ ಮಾಡುವಂತಹ ಸುಧಾಕರ್ ಮಾತು ಕೇಳಿ ಅಕ್ಕ ತಂಗಿಯಾದ ಚಂದ್ರಿಕಾ ಹರಿತಾ ಕೆಲ್ಸಕ್ಕಾಗಿ ಪಟ್ಟಣಕ್ಕೆ ಬಂದ್ರು. ರಸ್ತೆಯಲ್ಲಿ ಅಕ್ಕ ತಂಗಿ ಇಬ್ರನ್ನು ನಿಲ್ಲಿಸಿ ಸ್ವಲ್ಪ ದೂರದಲ್ಲಿ ಕಾಣುವ ಬಂಗ್ಲೆಯನ್ನು ತೋರಿಸಿ, ಚಂದ್ರಿಕಾ, ಹರಿತಾ, ಅಲ್ ನೋಡಿ, ಅಲ್ ಕಾಣ್ತಾ ಇರುವ ದೊಡ್ಡ ಬಂಗ್ಲೆನ ನೋಡಿ. ಹಾಗೆ ಹೇಳಿದಾಗ ಅಕ್ಕ ತಂಗಿ ಇಬ್ರು ಆ ಬಂಗ್ಲೆನ ನೋಡಿದ್ರು. ತುಂಬಾ ಚೆನ್ನಾಗಿದೆ ಆ ಬಂಗ್ಲೆ. ಹೌದಕ್ಕ, ತುಂಬಾ ದೊಡ್ಡದಾಗಿ ಕೂಡ ಇದೆ. ನಿಮ್ಮನ್ನ ಇವಾಗ ಆ ಬಂಗ್ಲೆಗೇನೆ ಕೆಲ್ಸಕ್ಕೆ ಕಳಿಸ್ತೀನಿ. ನಿಮ್ ಜೊತೆ ಇರುವ ಹಣ ಚಿನ್ನ ಎಲ್ಲವನ್ನು ನೀವಿಬ್ರು ನನಗೆ ಕೊಟ್ಟು ಆಮೇಲೆ ಹೋಗಿ. ನಿಮಗೆ ಯಾಕೆ ಕೊಡ್ಬೇಕು ಸುಧಾಕರಣ್ಣ? ಹೌದು, ನಿಮಗೆ ಯಾಕೆ ಕೊಡ್ಬೇಕು? ನಾನು ನಿಮ್ನ ಊರಿಂದ ಬರುವಾಗ ಏನ್ ಹೇಳ್ದೆ ಚಂದ್ರಿಕಾ? ದೊಡ್ಡ ಬಂಗ್ಲೆಯಲ್ಲಿ ಕೆಲ್ಸ ಸಿಗ್ಬೇಕು ಅಂದ್ರೆ ಆ ಬಂಗ್ಲೆಯಲ್ಲಿ ವಾಚ್ಮ್ಯಾನ್ ಆಗಿರುವವರಿಗೆ ಸ್ವಲ್ಪ ಹಣವನ್ನು ಕೊಡ್ಬೇಕು ಅಂತ ಹೇಳಿದ್ರಿ. ಇವಾಗ ನಾನು ಹಣ ಕೇಳೋದು ಕೂಡ ಆ ವಾಚ್ಮ್ಯಾನಿಗೆ ಕೊಡ್ಲಿಕ್ಕೇನೆ. ಸರಿ, ಹಣ ಕೊಡಿ, ಆ ವಾಚ್ಮ್ಯಾನಿಗೆ ಕೊಟ್ಟು ನಾನು ಮಾತಾಡಿ ಬರ್ತೀನಿ. ಆಮೇಲೆ ನಿಮ್ಮಿಬ್ಬರನ್ನ ಆ ಬಂಗ್ಲೆಗೆ ಕರ್ಕೊಂಡೋಗ್ತೀನಿ. ಸಮಯನ ವ್ಯರ್ಥ ಮಾಡಬೇಡಿ. ನಾವು ಲೇಟ್ ಮಾಡಿದ್ರೆ ಬೇರೆ ಯಾರಾದ್ರೂ ಹಣ ಕೊಟ್ಟು ಆ ಕೆಲ್ಸಕ್ಕೆ ಸೇರ್ಕೋತಾರೆ. ಆಮೇಲೆ ನಿಮ್ಮಿಷ್ಟ, ಕೆಲ್ಸ ಕೊಡ್ತೀನಿ ಅಂತ ಕರ್ಕೊಂಬಂದು ಕೆಲ್ಸ ಕೊಟ್ಟಿಲ್ಲ ಅಂತ ನನ್ನ ಮಾತ್ರ ಬೈಬಾರ್ದು. ಸುಧಾಕರನ ಮಾತು ಕೇಳಿ ಅಕ್ಕ ತಂಗಿ ಇಬ್ರು ಎಲ್ಲಿ ಕೆಲ್ಸ ಹೋಗ್ಬಿಡುತ್ತೆ ಅಂತ ಭಯಪಟ್ಟು, ಯಾಕಣ್ಣ ಹಾಗೆಲ್ಲ ಮಾತಾಡ್ತೀರಾ? ನಿಮಗೆ ಹಣ ತಾನೇ, ನಾವು ಕೊಡ್ತೀವಿ ಇರಿ. ಹೌದು ಸುಧಾಕರಣ್ಣ, ನಮ್ಗೆ ಆ ಬಂಗ್ಲೆಯಲ್ಲಿ ಕೆಲ್ಸ ಬೇಕು. ಮತ್ತೆ ಯಾಕೆ ಸುಮ್ನೆ ಸಮಯನ ವ್ಯರ್ಥ ಮಾಡ್ತೀರಾ? ನಿಮ್ ಜೊತೆ ಇರುವ ಹಣ, ಚಿಲ್ಲರೆ ಹಣ, ಚಿನ್ನ ಎಲ್ಲವನ್ನು ಕೊಡಿ, ಆ ವಾಚ್ಮೆನಿಗೆ ಕೊಟ್ಟು ಮಾತಾಡಿ ಬರ್ತೀನಿ. ಆಗ ಅವನು ಹಾಗೆ ಹೇಳಿದಾಗ ಪಾಪ ಹಳ್ಳಿಯ ಅಕ್ಕ ತಂಗಿ ಇಬ್ರು ಅವನನ್ನು ನಂಬಿ ಹಣವನ್ನು ಕೊಟ್ರು. ಅವರ ಜೊತೆ ಇರುವ ಹಣ, ಚಿನ್ನ ಒಂದ್ ರೂಪಾಯಿ ಕೂಡ ಮಿಕ್ಕದೆ ಎಲ್ಲವನ್ನೂ ಕೊಟ್ರು. ಇದೇ ಸಮಯಕ್ಕಾಗಿ ಕಾಯ್ತಾ ಇದ್ದ ಸುಧಾಕರ್ ಅದನ್ನೆಲ್ಲ ತೆಗೆದುಕೊಂಡು, ಚಂದ್ರಿಕಾ, ನೀವಿಬ್ರು ಇಲ್ಲೇ ಇರಿ, ನಾನು ಹೋಗಿ ಮಾತಾಡಿ ನಿಮ್ಮನ್ನು ಕರ್ಕೊಂಡೋಗ್ತೀನಿ, ಅದುವರೆಗೂ ಇಲ್ಲೇ ಇರಿ. ಸರಿ ಸುಧಾಕರಣ್ಣ, ನೀವು ಬರುವವರೆಗೂ ಇಲ್ಲೇ ಇರ್ತೀವಿ. ಹಾಗೆ ಹೇಳಿ ಸುಧಾಕರ್ ಅದನ್ನೆಲ್ಲ ತೆಗೆದುಕೊಂಡು ಬಂಗ್ಲಾ ಕಡೆ ಹೋದ.
ರಸ್ತೆಯಲ್ಲಿ ನಿಂತಿರುವ ಅಕ್ಕ ತಂಗಿ ಇಬ್ರು ಸುಧಾಕರ್ನ ನೋಡ್ತಾನೇ ಇದ್ರು. ಸ್ವಲ್ಪ ಸಮಯ ಆದ್ಮೇಲೆ ಸುಧಾಕರ್ ಅವರಿಗೆ ಕಾಣಲಿಲ್ಲ. ಅವರು ತುಂಬಾನೇ ಭಯಪಟ್ರು. ಅವನು ಬಂಗ್ಲೆಗೆ ಬಂದಿರ್ತಾನೆ ಅಂತ ಅಕ್ಕ ತಂಗಿ ಇಬ್ರು ಯೋಚನೆ ಮಾಡಿ ಅವರು ಕೂಡ ಅಲ್ಲಿಗೆ ಬಂದ್ರು. ಸ್ವಲ್ಪ ಸಮಯದ ನಂತರ ರಸ್ತೆಯಲ್ಲಿ ನಿಂತಿರುವ ಹರಿತನಿಗೆ ಕಾಲ್ ನೋವಾಯಿತು. ಅಕ್ಕ, ತುಂಬಾ ಹೊತ್ತು ನಿಲ್ಲಿಕ್ಕೆ ನನ್ನಿಂದ ಆಗ್ತಾ ಇಲ್ಲಕ್ಕ, ನಾನು ಇಲ್ಲೇ ರೋಡಲ್ಲೇ ಕೂರ್ತೀನಿ. ರೋಡಲ್ಲಿ ಬೇಡ ತಂಗಿ, ಸುಧಾಕರಣ್ಣ ಬಂಗ್ಲೆ ಒಳಗೆ ತಾನೇ ಹೋಗಿದ್ದಾರೆ, ನಾವು ಕೂಡ ಬಂಗ್ಲೆ ಹೊರಗೆ ಹೋಗಿ ಕೂತ್ಕೊಳ್ಳೋಣ. ಆಮೇಲೆ ಅವರು ಹೊರಗೆ ಬಂದ್ಮೇಲೆ ಅವ್ರನ್ನ ನೋಡಿದ್ಮೇಲೆ ಅವರು ನಮ್ನ ಮನೆಯೊಳಗೆ ಕರ್ಕೊಂಡೋಗ್ತಾರೆ. ಹೌದಕ್ಕ, ಬನ್ನಿ ಬಂಗ್ಲೆ ಒಳಗೆ ಹೋಗೋಣ. ಹೀಗೆ ಅಕ್ಕ ತಂಗಿ ಇಬ್ರು ಮಾತಾಡ್ಕೊಂಡು ಬಂಗ್ಲೆ ಒಳಗೆ ಬಂದ್ರು. ಆ ಬಂಗ್ಲೆ ಎದುರಿನಲ್ಲಿರುವ ವಾಚ್ಮೆನ್ ಅಕ್ಕ ತಂಗಿ ಇಬ್ರನ್ನು ನೋಡಿ, ಯಾರಮ್ಮ ಬೇಕು ನಿಮ್ಗೆ? ನಮ್ಮ ಸುಧಾಕರಣ್ಣನ ನೋಡ್ಕೊಂಡ್ ಬಂದೋರಿ. ನಮ್ಮ ಸುಧಾಕರಣ್ಣ ನಮಗೆ ಈ ಬಂಗ್ಲೆಯಲ್ಲಿ ಕೆಲ್ಸ ಕೊಡಿಸ್ತೀನಿ ಅಂತ ನಮ್ ಜೊತೆ ಇರುವ ಹಣ, ಚಿನ್ನ, ಚಿಲ್ಲರೆ ಕೂಡ ತಗೊಂಬಂದ್ರು. ಆ ಸುಧಾಕರ್ ಅಣ್ಣನ ಕರೆದ್ರೆ ನಮ್ಮ ಕೆಲ್ಸ ಎಲ್ಲಿ ಅಂತ ನೋಡ್ಕೊಂಡು ಮನೆ ಕೆಲ್ಸ, ಅಡುಗೆ ಕೆಲ್ಸ ಎಲ್ಲ ಮಾಡ್ಕೊಂಡು ಇಲ್ಲೇ ಇದ್ದೋಗ್ತೀವಿ. ಇಲ್ಲಿ ನೋಡಿ ಅಮ್ಮ ಅಕ್ಕ ತಂಗಿ, ಆ ಸುಧಾಕರ್ ಅನ್ನೋನು ತುಂಬಾ ಮೋಸಗಾರ. ಇಲ್ಲಿ ಕೆಲ್ಸ ಇದೆ ಅಂತ ಹೇಳಿ ತುಂಬಾ ಹೆಣ್ಮಕ್ಳಿಗೆ ಮೋಸ ಮಾಡಿ ಅವ್ರ ಜೊತೆ ಇರುವ ಹಣ ಚಿನ್ನವನ್ನು ತೆಗೆದುಕೊಂಡು ಓಡೋಗ್ಬಿಟ್ಟಿದ್ದಾನೆ. ಬರದಿಲ್ಲ. ಅವನ ಮೋಸ ಮಾತಿಗೆ ತುಂಬಾ ಹುಡುಗಿಯರು ಮೋಸ ಹೋಗಿದ್ದಾರೆ. ಇವಾಗ ನಿಮ್ಮನ್ನು ಯಾರೂ ಕಾಪಾಡೋದಿಲ್ಲ. ನಮ್ ಸರ್ ಬರೋ ಟೈಮ್ ಆಯ್ತು, ಹೊರಡಿ. ಹಾಗೆ ಹೇಳಿದಾಗ ಅಕ್ಕ ತಂಗಿ ಇಬ್ರು ಕಣ್ಣೀರು ಹಾಕಿಕೊಂಡು ತುಂಬಾ ಚಿಂತೆಯಿಂದ ರಸ್ತೆ ಬಳಿ ಬಂದು ನಿಂತ್ರು. ಅವರಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗಿಲ್ಲ, ಎಲ್ಲಿ ಇರ್ಬೇಕು ಅಂತನೂ ಗೊತ್ತಾಗಿಲ್ಲ. ಹಾಗಿರುವಾಗ ಮಳೆ ಬರ್ತಾ ಇತ್ತು. ಹೀಗೆ ರಸ್ತೆ ಬದಿಯಲ್ಲಿ ನಿಂತುಕೊಂಡು ಕಣ್ಣೀರು ಹಾಕ್ತಾ ಇರುವ ಅಕ್ಕ ತಂಗಿಗೆ ರಸ್ತೆ ಬದಿಯಲ್ಲಿ ನಿಂತಿರುವ ಹಾಳಾಗಿರುವ ಬಸ್ಸನ್ನು ನೋಡಿದ್ರು. ತಂಗಿ, ಅಲ್ಲೊಂದು ಹಳೇ ಬಸ್ಸಿದೆ ಅಲ್ವಾ, ಅದ್ರಲ್ಲಿ ಹೋಗಿ ನಿಂತ್ಕೊಳ್ಳೋಣ ಬಾ. ಅಕ್ಕ, ಆ ಬಸ್ನ ನೋಡಿದ್ರೆ ತುಂಬಾ ಹಳೇದಾಗಿರುವ ಹಾಗಿದೆ. ಅದ್ರಲ್ಲಿ ಹುಳ ಹಾವು ಏನಾದ್ರೂ ಇರುತ್ತೆ, ಇಲ್ಲದಿದ್ರು ಯಾರಾದ್ರೂ ಮನುಷ್ಯರಾದ್ರೂ ಇರ್ತಾರೆ. ನಾವು ಆ ಬಸ್ ಹತ್ರ ಹೋದ್ರೆ ಯಾರಾದ್ರೂ ನಮ್ಮನ್ನು ಬೈಬೋದು ಅಕ್ಕ. ನೀನು ಹೇಳೋದು ಕೂಡ ಸರಿನೇ ಆಗಿರ್ಬೋದು ತಂಗಿ, ಆದ್ರೆ ನಮಗೆ ಇವಾಗ ಅದನ್ನ ಬಿಟ್ರೆ ಬೇರೆ ದಾರಿನೇ ಇಲ್ಲ. ನಾವು ಪಟ್ಟಣಕ್ಕೆ ಹೊಸಬ್ರು, ಮಳೆಯಲ್ಲಿ ಹೀಗೆ ನೆನಿತಾನೆ ನಿಂತ್ರೆ ಏನಾಗೋದು? ಸದ್ಯಕ್ಕೆ ಹೋಗಿ ಆ ಬಸ್ಸಲ್ಲಿ ಸ್ವಲ್ಪ ಹೊತ್ತು ನಿಲ್ಲೋಣ. ಅಕ್ಕ, ನನಗೆ ಅಳು ಬರ್ತಿದೆ ಅಕ್ಕ. ನೀನು ಸಣ್ಣವಳಾದ ಕಾರಣ ಹೊರಗಡೆ ಹೇಳ್ತಾ ಇದ್ದೀಯ, ನಿನ್ಕಿಂತ ದೊಡ್ಡವಳಾದ ಕಾರಣ ಎಲ್ಲ ನೋವನ್ನು ಮನ್ಸಲ್ಲೇ ಇಟ್ಕೊಂಡು ಅಳ್ತಾ ಇದ್ದೀನಿ. ಹೀಗೆ ಅಕ್ಕ ತಂಗಿ ಇಬ್ರು ಮಾತಾಡ್ತಾ ಇರುವಾಗ ಒಬ್ಬ ವಯಸ್ಸಾದ ವ್ಯಕ್ತಿ ಆ ಬಸ್ಸೊಳಗೆ ಹೋದ. ಆ ಬಸ್ಸೊಳಗೆಯಿಂದ ಯಾವುದೇ ಹುಳ ಹಾವು ಯಾವುದೇ ಹೊರಗೆ ಬರ್ಲಿಲ್ಲ. ಅಕ್ಕ, ಆ ವ್ಯಕ್ತಿ ಆ ಬಸ್ಸೊಳಗೆ ಹೋದ್ರು, ಆದ್ರೂ ಅದ್ರೊಳಗಿಂದ ಏನೂ ಬರ್ಲಿಲ್ಲ. ಹಾಗಾದ್ರೆ ಆ ಬಸ್ಸಲ್ಲಿ ಹಾವು, ಜಿರಳೆ, ಪಲ್ಲಿ ಅಂತ ಏನೂ ಇಲ್ಲ ಅನ್ಸುತ್ತೆ. ಇವಾಗ ಯಾವ ಭಯ ಇಲ್ದೆ ಆ ಬಸ್ಸೊಳಗೆ ಹೋಗೋಣ ಬಾ ಅಕ್ಕ. ಹೀಗೆ ಅಕ್ಕ ತಂಗಿ ಇಬ್ರು ಬಸ್ಸೊಳಗೆ ಹೋದ್ರು. ಆ ಬಸ್ಸೊಳಗಿರುವ ವ್ಯಕ್ತಿ ಅಕ್ಕ ತಂಗಿ ಇಬ್ರನ್ನು ನೋಡಿ, ಯಾರಮ್ಮ ನೀವು? ಈ ಬಸ್ಸೊಳಗೆ ಯಾಕೆ ಬಂದ್ರಿ? ನಡೆದ ವಿಚಾರವನ್ನು ಹೇಳಿದ್ರು. ಆ ವ್ಯಕ್ತಿ ಆ ವಿಷಯವನ್ನು ಕೇಳಿ, ಚಿಂತೆ ಮಾಡ್ಬೇಡಿ ಮಕ್ಳೇ, ಮೋಸ ಮಾಡಿದವನು ಮೋಸಗಾರನಾಗಿಯೇ ಹೋಗ್ತಾನೆ. ಇಂದಿನಿಂದ ಈ ಬಸ್ಸೇ ನಿಮಗೆ ಮನೆ. ನನಗೂ ಇಷ್ಟು ವರ್ಷಗಳ ಕಾಲ ಮನೆಯಾಗಿ ಇತ್ತು. ಇಂದಿನಿಂದ ನಿಮ್ಮನ್ನು ನೋಡ್ಕೋತದೆ. ನಾನು ಎಲ್ಲಾದ್ರೂ ಹೊರಗಡೆ ಹೋಗಿ ಜೀವನ ಮಾಡ್ಕೋತೀನಿ. ನೀವಿಬ್ರು ಭದ್ರವಾಗಿ ಇರಿ. ಅಯ್ಯ, ನೀವೆಲ್ಲೂ ಹೋಗ್ಬೇಡಿ, ನಾವು ಕೂಡ ನಿಮ್ ಜೊತೆನೇ ಇಲ್ಲೇ ಇರ್ತೀವಿ. ಸರಿ ಮಕ್ಳೇ, ಯಾವಾಗ ತಿಂದ್ರೋ ಏನೋ, ನನ್ನತ್ರ ರೊಟ್ಟಿ ಇದೆ, ತಗೊಂಡು ತಿನ್ನಿ. ಅಯ್ಯ, ನಮಗೆ ಇವಾಗ ಹಸಿವಾಗ್ತಾ ಇಲ್ಲ, ನೀವು ಊಟ ಮಾಡಿ. ಹೀಗೆ ಅಕ್ಕ ತಂಗಿ ಇಬ್ರು ಯೋಚನೆ ಮಾಡಿ ಅಳ್ತಾ ಇದ್ರು. ಆ ವ್ಯಕ್ತಿ ರೊಟ್ಟಿಯನ್ನು ತಿಂತಾ ಇದ್ರು. ಹೀಗೆ ಸ್ವಲ್ಪ ಸಮಯವಾಯಿತು. ಇಲ್ಲಿ ನೋಡಿ ಮಕ್ಳೇ, ನನ್ನ ಹೆಸರು ಚಂದ್ರಯ್ಯ, ನಿಮ್ಮ ಹೆಸರು ಹೇಳಿ. ದೊಡ್ಡಯ್ಯ, ನನ್ನ ಹೆಸರು ಹರಿತ, ನನ್ನ ಅಕ್ಕನ ಹೆಸರು ಚಂದ್ರಿಕಾ. ನಮಗೆ ಅಪ್ಪ ಅಮ್ಮ ಇಲ್ಲ, ನಾವು ಅನಾಥರು. ನಮಗೆ ಗೊತ್ತಿರುವ ಸುಧಾಕರಣ್ಣ ನಮಗೆ ಮೋಸ ಮಾಡಿದ್ರು. ನಡೆದು ಹೋದ ವಿಷಯದ ಬಗ್ಗೆ ಆಲೋಚನೆ ಮಾಡ್ತಾನೇ ಇದ್ರೆ ಮುಂದೆ ಏನಮ್ಮ ಸಿಗುತ್ತೆ? ಇರ್ಲಿಕ್ಕೆ ಇವಾಗ ಬಸ್ಸಿನ ಮನೆ ಸಿಕ್ತು. ಹೀಗೆ ಕೆಲ್ಸಕ್ಕೂ ಒಂದು ಕೆಲ್ಸವನ್ನು ಹುಡ್ಕೊಂಡ್ರೆ ಹೊಟ್ಟೆ ಹಸಿವಲ್ಲಿ ಇರ್ಬೇಕಾಗಿಲ್ಲ. ಇಲ್ಲಿ ನಮ್ಗೆ ಯಾರನ್ನ ಗೊತ್ತಿಲ್ಲ ದೊಡ್ಡಯ್ಯ, ನಮಗೆ ಯಾರು ಇಲ್ಲಿ ಕೆಲ್ಸ ಕೊಡ್ತಾರೆ? ಯಾರು ಕೆಲ್ಸ ಕೊಡ್ತಾರೆ ಅಂತ ನೀವು ಇಲ್ಲೇ ಇದ್ರೆ ಹೇಗಮ್ಮ ಕೆಲ್ಸ ಸಿಗುತ್ತೆ? ಆ ಕಡೆ ರೋಡಿನ ಕಡೆ ಹೋಗಿ ನಾಚಿಕೆ ಪಟ್ಕೋಬೇಡಿ, ಕೆಲ್ಸವನ್ನು ಕೇಳಿ, ಖಂಡಿತ ಕೆಲ್ಸ ಸಿಗುತ್ತೆ. ಸರಿ ದೊಡ್ಡಯ್ಯ, ಮಳೆ ನಿಂತ್ಮೇಲೆ ಹೋಗಿ ನಿಂತ್ಕೋತೀವಿ. ಹೀಗೆ ಚಿಂತೆಯಿಂದ ಮಾತಾಡ್ತಾ ಇದ್ರು. ಕತ್ತಲಾಯಿತು. ದೊಡ್ಡಯ್ಯ ಅವರ ಕೈಯಲ್ಲಿರುವ ದೀಪವನ್ನು ಕಸಿ ಇಟ್ರು. ಅಕ್ಕ ತಂಗಿ ಇಬ್ರು ಅವರ ಬಳಿ ಇದ್ದ ರೊಟ್ಟಿಯನ್ನು ತಿಂದ್ರು. ಬೆಳಗಾಯಿತು. ದೊಡ್ಡಯ್ಯ ಮನೆಯಲ್ಲಿ ಕಾಣ್ತಾ ಇರ್ಲಿಲ್ಲ. ತಂಗಿ, ದೊಡ್ಡಯ್ಯ ಕೆಲ್ಸಕ್ಕೋಗಿರ್ಬೇಕು, ನಾವು ಕೂಡ ಕೆಲ್ಸ ಹುಡ್ಕೋಣ. ಹೌದಕ್ಕ, ಬಾ. ಹೀಗೆ ಅಕ್ಕ ತಂಗಿ ಇಬ್ರು ಬಸ್ಸಿನಿಂದ ಹೊರಗೆ ಬಂದು ಒಬ್ಬೊಬ್ರು ಒಂದೊಂದು ದಿಕ್ಕಿಗೆ ಹೋದ್ರು. ಚಂದ್ರಿಕಾ ತರ್ಕಾರಿ ಮಾರುವ ಅಮ್ಮನತ್ರ ಬಂದ್ಲು. ಯಾವ ತರ್ಕಾರಿ ಬೇಕಮ್ಮ? ತರ್ಕಾರಿ ಏನು ಬೇಡಮ್ಮ, ನನಗೆ ಕೆಲ್ಸ ಬೇಕು. ನಿಮ್ಮತ್ರ ಏನಾದ್ರೂ ಕೆಲ್ಸ ಇದ್ರೆ ಕೊಡ್ತೀರಾ? ನಿನ್ನ ಮುಖ ನೋಡಿದ್ರೆ ಚೆನ್ನಾಗಿ ಇದ್ದ ಹುಡುಗಿ ರೀತಿ ಅನ್ಸುತ್ತೆ, ನೀನು ತರ್ಕಾರಿ ಮಾರ್ತೀಯಮ್ಮ? ಮಾರ್ತೀನಮ್ಮ, ನೀವು ಹೇಳಿದ ಹಾಗೆ ನಾನು ನನ್ನ ತಂಗಿ ನಮ್ಮ ಊರಲ್ಲಿ ಕೂಲಿ ಕೆಲ್ಸವನ್ನು ಮಾಡ್ತಾ ಇದ್ದೋ. ಹೀಗೆ ನಡೆದ ವಿಚಾರವನ್ನು ಹೇಳಿದ್ಲು. ಆ ಅಮ್ಮ ಚಂದ್ರಿಕಾ ಹೇಳಿದ ಕಥೆಯನ್ನು ಕೇಳಿ ಕಣ್ಣೀರನ್ನು ಹಾಕಿದ್ರು. ಅಯ್ಯೋ ಮಗಳೇ, ಅಷ್ಟು ದೊಡ್ಡ ಕಷ್ಟ ಬಂತಮ್ಮ. ಇಲ್ ನೋಡಮ್ಮ, ಬೆಳಿಗ್ಗೆ ಬೇಗನೆ ಬಂದು ತರ್ಕಾರಿನ ಮಾರಿಕೊಡ್ಬೇಕು. ನಿನಗೆ ಆ ದಿನದ ಸಂಬಳವನ್ನು ಆವತ್ತೇ ಕೊಡ್ತೀನಿ. ಆ ಮಾತು ಕೇಳಿ ಚಂದ್ರಿಕನಿಗೆ ತುಂಬಾನೇ ಸಂತೋಷವಾಯಿತು. ಆ ಕಮಲಮ್ಮನ್ ಜೊತೆ ಮಾತಾಡಿ ತರ್ಕಾರಿನ ತಗೊಂಡು, ನನ್ನ ತಂಗಿ ಎಲ್ಲಿದ್ದಾಳೋ ಏನೋ. ಹೀಗೆ ಬಸ್ಸಿನ ಮನೆಗೆ ಬಂದ್ಲು. ಹರಿತ ಒಂದು ದಿನಸಿ ಅಂಗಡಿಗೆ ಹೋದ್ಲು. ಅಂಗಡಿಯವನು ಹರಿತನ ನೋಡಿ, ಹೇಳಮ್ಮ, ಏನ್ ಬೇಕು? ನನಗೆ ಕೆಲ್ಸ ಬೇಕು. ಕೆಲ್ಸ ಬೇಕಾ? ನನ್ನತ್ರ ಇವಾಗ ಯಾವ ಕೆಲ್ಸನೂ ಇಲ್ಲ. ಹಾಗೆ ಹೇಳಿದ ಅಂಗಡಿಯವನ ಜೊತೆ ಹರಿತ ನಡೆದ ವಿಚಾರವನ್ನು ಹೇಳಿದ್ಲು. ಅಂಗಡಿಯವನಿಗೆ ಹರಿತನ ಮೇಲೆ ಪಾಪ ಅನ್ಸ್ತು. ಹರಿತನಿಗೆ ತನ್ನ ದಿನಸಿ ಅಂಗಡಿಯಲ್ಲಿ ಕೆಲಸವನ್ನು ಕೊಟ್ಟ. ಹರಿತ ಸಂತೋಷದಿಂದ ಮನೆಗೆ ಬಂದ್ಲು. ಅಕ್ಕ ತಂಗಿ ಇಬ್ರು ಸಂತೋಷ ಪಟ್ಕೊಂಡು ಸಿಕ್ಕಿದ ಕೆಲಸವನ್ನು ಮಾಡ್ತಾ ಇದ್ರು. ಹೀಗೆ ದಿನಗಳು ಕಳೀತಾ ಇತ್ತು. ಒಂದು ದಿನ ಒಬ್ಬ ಕಳ್ಳ ಹಣ ಇರುವ ಬ್ಯಾಗನ್ನು ಕದ್ಕೊಂಡು ಓಡಿ ಬರ್ತಾ ಇದ್ದ. ದಾರಿ ಮಧ್ಯದಲ್ಲಿ ಆ ಬ್ಯಾಗನ್ನು ಬಸ್ಸಲ್ಲೇ ಎಸೆದು ಅಲ್ಲಿಂದ ಓಡಿ ಹೋದ. ತಂಗಿ, ಯಾರೋ ಕಳ್ಳ ಎದ್ರಿ ಹೋಗಿ ಹಣ ಮತ್ತು ಚಿನ್ನ ಇರುವ ಈ ಬ್ಯಾಗನ್ನು ಇಲ್ಲೇ ಎಸ್ದು ಹೋಗಿದ್ದಾನೆ. ಇದ್ರಲ್ಲಿ ಅಡ್ರೆಸ್ ಇದೆ. ನಾಳೆ ಬೆಳಿಗ್ಗೆ ನಾವು ಹೋಗಿ ಇದ್ನ ಅವರಿಗೆ ತಲುಪ್ಸೋಣ. ಹೀಗೆ ಅಕ್ಕ ತಂಗಿ ಇಬ್ರು ಅವರನ್ನು ಹುಡುಕಿಕೊಂಡು ಹಣ ತಗೊಂಡೋಗಿ ಕೊಟ್ರು. ಅವರ ಪ್ರಾಮಾಣಿಕತೆಯನ್ನು ಮೆಚ್ಚಿದ ಆ ಹಣವಂತರು ಅಕ್ಕ ತಂಗಿ ಇಬ್ರು ಜೀವನ ಮಾಡಲು ಒಂದು ಅಂಗಡಿಯನ್ನು ಇಟ್ಟುಕೊಟ್ರು. ಅಕ್ಕ ತಂಗಿ ಇಬ್ರು ಬಸ್ಸಿನ ಮನೆಯಲ್ಲಿ ಇದ್ದುಕೊಂಡು ಅಂಗಡಿಯನ್ನು ನೋಡಿಕೊಂಡು ಸಂತೋಷವಾಗಿ ಜೀವನ ಮಾಡ್ತಿದ್ರು.